ಆತ್ಮೀಯ ಬಂಧುಗಳೇ, ಅಸ್ಸಲಾಂ ಅಲೈಕುಂ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ SHAMSHEER BUDOLI. ಬದುಕು ಅನ್ನೋದು ಕಷ್ಟ ಸುಖಗಳ ಹಾದಿ. ಕಷ್ಟದಲ್ಲಿ ಇರುವವರಿಗೆ, ನೋವಲ್ಲಿ ಇರುವವರಿಗೆ ಸಹಾಯ ಮಾಡುವುದು ಮಾನವೀಯತೆಯ ಸಂಕೇತ. ಈ ಮಾತನ್ನು ನಾವು ಯಾಕೆ ಈಗ ಹೇಳ್ತಿದ್ದೀವಿ ಅಂದರೆ, ಇಲ್ಲೊಂದು ಊರಲ್ಲಿ ಇಲ್ಲೊಂದು ಕುಟುಂಬ ನೋವಿನ ಮಡಿಲಲ್ಲಿ ಬದುಕ್ತಾ ಇದೆ. ಅಮ್ಮನ ಮಡಿಲಲ್ಲಿ ಮಲಗಿ ಖುಷಿ ಪಡಬೇಕಾಗಿದ್ದ ಆ ಮಗು ನೋವಿನ ಹಾಸಿಗೆಯಲ್ಲಿ ಮಲಗಿದೆ. ಆ ಮಗುವಿನ ಮೊಗದಲ್ಲಿ ನಗು ಮೂಡಬೇಕಂದ್ರೆ ನಿಮ್ಮ ಸಹಾಯ ಅಗತ್ಯ. ಹೀಗಾಗಿ ಈ ಮೂಲಕ ನಾವು ನಿಮ್ಮಲ್ಲಿ ವಿನಂತಿ ಮಾಡುವುದು ಏನೆಂದರೆ, ನಿಮ್ಮ ಕೈಲಾದಷ್ಟು ಆರ್ಥಿಕ ಸಹಾಯವನ್ನು ಈ ಕುಟುಂಬಕ್ಕೆ ಮಾಡಿ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಬುಡೋಳಿಯ ಮಡಲ ನಿವಾಸಿ ಹಮೀದ್ ಎಂಬುವವರ ಪುತ್ರಿ Hajiramma ಮತ್ತು ಅಬ್ದುಲ್ ರಹೀಂ ದಂಪತಿಯ 2 ಮಕ್ಕಳಿಗೆ ಅಪರೂಪದ MPS 2 ಎಂಬಂತಹ ಭೀಕರ ರೋಗಕ್ಕೆ ತುತ್ತಾಗಿ ಬೆಂಗಳೂರಲ್ಲಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು. ಟ್ರೀಟ್ಮೆಂಟ್ ಕೂಡ ನಡೀತಾ ಇತ್ತು. ಇದೀಗ ದೊಡ್ಡ ಮಗ ಮೊಹಮ್ಮದ್ ರಾಜಿನ್ ಕೋಯಾ ಎಂಬ ಮಗುವಿನ ಟ್ರೀಟ್ಮೆಂಟ್ ನಿಮ್ಮೆಲ್ಲರ ಸಹಾಯದಿಂದ, ಅಂದರೆ ದಾನಿಗಳ ಸಹಾಯದಿಂದ ಪೂರ್ಣಗೊಂಡಿದೆ. ಆದರೆ ಎರಡನೇ ಮಗು 3ನೇ ವರ್ಷದ ಮೊಹಮ್ಮದ್ ರಿಜಾನ್ ಕೋಯಾ ಎಂಬ ಮಗುವಿಗೆ 25 ಲಕ್ಷದ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಟ್ರೀಟ್ಮೆಂಟ್ ಮಾಡಿದ ನಂತರ ಅಡೋನೋ ವೈರಸ್ಗೆ ತುತ್ತಾಗಿದ್ದು ಡಾಕ್ಟರ್ ತುರ್ತಾಗಿ ಟ್ರೀಟ್ಮೆಂಟ್ ಮಾಡೋಕ್ಕೆ ಹೇಳಿದ್ದಾರೆ. ಅಂದಹಾಗೆ ಈ ಕುಟುಂಬ ಬಡವರಾಗಿದ್ದು ಇಷ್ಟು ದೊಡ್ಡ ಮೊತ್ತವನ್ನು ಅವರಿಗೆ ಪಾವತಿ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಅವರು ನಮ್ಮಲ್ಲಿ ನಿಮ್ಮಲ್ಲಿ ಒಂದು ಮನವಿ ಮಾಡಿದ್ದಾರೆ, ನಮಗೆ ಆದಷ್ಟು ಸಹಾಯ ಮಾಡಿ ನಮ್ಮ ಮಗುವನ್ನು, ಆ ಮಗುವಿನ ಜೀವವನ್ನು ಉಳಿಸೋಕೆ ನೀವೆಲ್ಲರೂ ಕೈ ಜೋಡಿಸಬೇಕೆಂದು ಅವರು ಮನವಿ ಮಾಡಿದ್ದಾರೆ. ಹೀಗಾಗಿ ಆತ್ಮೀಯ ಬಂಧುಗಳೇ, ಆ ಮಗುವಿನ ಸುಂದರ ಭವಿಷ್ಯವನ್ನು ಕಾಣೋಕೆ ಈ ಮಗುವಿಗೆ ನಿಮ್ಮ ಕೈಲಾದಷ್ಟು ಈ ಮಗುವಿನ ಹೆತ್ತವರ ಬ್ಯಾಂಕ್ ಖಾತೆಗೆ ಆರ್ಥಿಕ ಸಹಾಯ ಮಾಡಬೇಕಾಗಿ ಈ ಮೂಲಕ ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಮನಸ್ಸು ಮಾಡಿದರೆ, ಕೈ ಜೋಡಿಸಿದರೆ ಈ ಮಗುವಿನ ಟ್ರೀಟ್ಮೆಂಟನ್ನು ಸಕ್ಸಸ್ ಆಗಿ ಮಾಡಬಹುದು. ಇದಕ್ಕೆಲ್ಲ ನಿಮ್ಮ ಸಹಕಾರ ಅಗತ್ಯ ಎಂದು ಕುಟುಂಬಸ್ಥರು ಮನವಿ ಮಾಡಿದ್ದಾರೆ. ಅಂದಹಾಗೆ ಯಾವ ಖಾತೆಗೆ ನೀವು ಆರ್ಥಿಕ ಸಹಾಯ ಮಾಡಬಹುದು ಎಂಬುದನ್ನು ನಾವು ಡಿಸ್ಪ್ಲೇಯಲ್ಲಿ ತೋರಿಸ್ತಾ ಇದ್ದೀವಿ. ಹೀಗಾಗಿ ಈ ಡಿಸ್ಪ್ಲೇಯಲ್ಲಿ ಕಾಣ್ತಾ ಇರುವ ಮಗುವಿನ ತಾಯಿ Hajiramma ಇವರ ಅಕೌಂಟ್ ನಂಬರಿಗೆ ನೀವು ಆರ್ಥಿಕ ಸಹಾಯ ಮಾಡಬಹುದು, ಅಥವಾ ಮಗುವಿನ ತಂದೆ SA Rahim ಇವರ ಬ್ಯಾಂಕ್ ಖಾತೆಗೆ ನೀವು ಆರ್ಥಿಕ ಸಹಾಯವನ್ನು ಕೂಡ ಮಾಡಿ ಆ ಮಗುವಿನ ಮೊಗದಲ್ಲಿ ನಗು ಮೂಡಿಸೋಕೆ ನೀವು ಸಹಾಯ ಮಾಡ್ಬೋದು.
ಒಂದು ವೇಳೆ ನೀವು ಗೂಗಲ್ ಪೇನಲ್ಲೂ ಕೂಡ ಅವರಿಗೆ ಸಹಾಯ ಮಾಡ್ಬೋದು. Hajiramma ಇವರ ಗೂಗಲ್ ಪೇ ನಂಬರ್ 8618081341 ಹಾಗೂ ಮಗುವಿನ ತಂದೆಯ ಹೆಸರು SA Rahim, ಇವರ ಗೂಗಲ್ ಪೇ ನಂಬರ್ 9164405229. ಈ ನಂಬರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ ಈ ಮೂಲಕ ನಿಮ್ಮೆಲ್ಲರಲ್ಲಿ ಪ್ರೀತಿಯಿಂದ ಗೌರವಪೂರ್ವಕವಾಗಿ ವಿನಂತಿ ಮಾಡ್ತಾ ಇದ್ದೀವಿ. ನೋವಿನ ಮಡಿಲಲ್ಲಿ ಇರುವಂತಹ ಈ ಕುಟುಂಬಕ್ಕೆ, ಈ ನೊಂದ ಮಗುವಿಗೆ ನಾವೆಲ್ಲರೂ ಸಾಕಷ್ಟು ಆರ್ಥಿಕ ಸಹಾಯ ಮಾಡಿ ಆ ಕುಟುಂಬದಲ್ಲಿ, ಆ ಮಗುವಿನ ಮೊಗದಲ್ಲಿ ನಗು ಮೂಡಿಸಲು ನಾವೆಲ್ಲರೂ ಸಾಕಷ್ಟು ಪ್ರಯತ್ನ ಮಾಡೋಣ ಅಂತ ಹೇಳುತ್ತಾ, ನಿಮ್ಮೆಲ್ಲರ ಸಹಾಯ ಅಗತ್ಯ. ಎಲ್ಲರ ಮೇಲೂ ಅಲ್ಲಾಹನ ಕರುಣೆ ಇರಲಿ ಅಂತ ಈ ಮೂಲಕ ಪ್ರಾರ್ಥಿಸ್ತಾ ಇದ್ದೀವಿ. ಎಲ್ಲರಿಗೂ ಅಸ್ಸಲಾಂ ಅಲೈಕುಂ, ನಮಸ್ಕಾರ.